ಕೊಟ್ಟರ ಮೇಲೆ ನಿಮ್ಗೆ ಕಾರ್ಡ್ ನಿಮ್ ಕೈಸಿರೋದು ಅಲ್ಲಿವರೆಗೂ ನೀವು ನಿಮ್ಮ ಪಿ ಎಫ್ ನಂಬರ್ ಇಟ್ಕೊಂಡು ನೀವು ಟ್ರೀಟ್ಮೆಂಟ್ ಅನ್ನ ತಗೋಬಹುದು ಯಾವ್ದು ಏನ್ ಹನ್ನೆರಡು ಹಾಸ್ಪಿಟಲ್ ಇದೆ ಶಿವಮೊಗ್ಗದಲ್ಲಿ ಎಲ್ಲರಿಗೂ ಲಿಸ್ಟ್ ನೋಡಿದೀರಲ್ವಾ ಎಲ್ಲ ವಾಟ್ಸ್ಆಪ್ ಗ್ರೂಪ್ ಅಲ್ಲೂ ಶೇರ್ ಆಗಿದೆ ನೋಟಿಸ್ ಬೋರ್ಡ್ ಗೆ ಹಾಕಿದ್ದಾರೆ ಎಲ್ಲಾ ಕಡೆನೂ ಅಂದ್ರೆ ಇನ್ನೊಮ್ಮೆ ತಿಳ್ಕೊಳ್ರಿ ಇನ್ನೊಮ್ಮೆ ಶೇರ್ ಮಾಡ್ತಾ ಇರ್ತೀವಿ ಈ ಲಿಸ್ಟ್ ಅನ್ನ ನೀವು ಒಂದು ಪ್ರಿಂಟ್ಔಟ್ ತೆಗೆದಿಟ್ಕೊಳ್ಳಿ ಬರ ಶಿವಮೊಗ್ಗದೇ ಅಂತಲ್ಲ ಟೋಟಲ್ ಕರ್ನಾಟಕದಲ್ಲಿ ಇನ್ನೂರ ಎಪ್ಪತ್ ಮೂರು ಹಾಸ್ಪಿಟಲ್ ನಾವು ರೆಕಗ್ನೈಸ್ ಮಾಡಿದೀವಿ ಸೊ ನಾವು ಬರೀ ಶಿವಮೊಗ್ಗದಲ್ಲೇ ಟ್ರೀಟ್ಮೆಂಟ್ ತಗೋಬೇಕು ಅಂತಿಲ್ಲ ಯಾವ ಜಿಲ್ಲೆಗೆ ಹೋದ್ರೂ ಆ ಅಲ್ಲಿ ಹೋದರೆ ನೀವು ಟ್ರೀಟ್ಮೆಂಟನ್ನು ತಗೋಬಹುದು ಹಾಗಾಗಿ ನೀವು ಒಂದು ಸೆಟ್ಟು ಪ್ರಿಂಟ್ಔಟ್ ಬೇಕಾದ್ರೂ ತೆಗೆದಿಟ್ಕೊಳ್ಳಿ ನಿಮ್ಮ ಕೈಯಲ್ಲಿ ಇರಲಿ ಅದು ಆಯ್ತಾ ಫಸ್ಟ್ ಒಂದು ಎರಡನೇದು ಕಾರ್ಡ್ ಇಲ್ಲ ಅಂತ ನೀವೇನು ಟ್ರೀಟ್ಮೆಂಟ್ ಆಗಲ್ಲ ಅಂತ ಬೇಡ ಹಾಸ್ಪಿಟ್ಲಿಗೆ ಹೋಗ್ರಿ ಸದ್ಯಕ್ಕೆ ನಿಮ್ಮ ಐ ಡಿ ಕಾರ್ಡು ನೀವು ಆದರೆ ನಿಮ್ಗೆ ಐ ಡಿ ಕಾರ್ಡ್ ಸಾಕು ಆಮೇಲೆ ನಿಮ್ಮ ಫ್ಯಾಮಿಲಿಯವ್ರು ಯಾರಾದ್ರು ಹೋದರೆ ನಿಮ್ಮ ಐ ಡಿ ಕಾರ್ಡ್ ಜೊತೆಗೆ ಅವರ ಆಧಾರ್ ಕಾರ್ಡ್ ಇಟ್ಕೊಂಡು ಹೋದ್ರೆ ಟ್ರೀಟ್ಮೆಂಟ್ ಅನ್ನು ನಮ್ಮ ರೆಕಗ್ನೈಸ್ ಹಾಸ್ಪಿಟಲ್ಗಳಲ್ಲಿ ಈಗ ಆಲ್ರೆಡಿ ಕೊಡ್ತಾ ಇದ್ದಾರೆ ನಮ್ಮ ಶಿವಮೊಗ್ಗ ವಿಭಾಗದಲ್ಲಿ ಇಲ್ಲಿವರೆಗೂ ಅಂದ್ರೆ ನಿನ್ನೆವರೆಗೂ ಇಪ್ಪತ್ತು ಜನ ಟ್ರೀಟ್ಮೆಂಟ್ ಅನ್ನು ತಗೊಂಡಿದ್ದಾರೆ ಇದರಲ್ಲಿ ಬರೀ ಪೇಷೆಂಟ್ ಮಾತ್ರ ಅಲ್ಲ ಔಟ್ ಪೇಷೆಂಟ್ ಪಿ ಡಿ ಕೂಟ ಇದೆ ವಿತ್ ಮೆಡಿಸನ್ ನೀವೀಗ ಹಾಸ್ಪಿಟ್ಲಿಗೆ ಹೋದ್ರೆ ಇಲ್ಲಿ ಶಿವಮೊಗ್ಗದಲ್ಲಿ ಓಪಿ ಡಿ ಎಂಟಿ ರೋಡ್ ಮ್ಯಾಕ್ಸ್ ಹಾಸ್ಪಿಟಲ್ ಕೊಡ್ತೀವಿ ಅಲ್ಲಿ ಹೋದರೆ ನೀವು ಐಡಿ ಕಾರ್ಡ್ ನಿಮ್ಮ ಜೊತೆ ಹೋದವ್ರದ್ದು ಆಧಾರ್ ಕಾರ್ಡ್ ಹೋದರೆ ಅವ್ರು ನಿಮಗೆ ಪಿ ಡಿ ಟೆಸ್ಟ್ ಮಾಡಿಬಿಟ್ಟು ಮೆಡಿಸಿನ್ ಕೂಡ ವಿತ್ ಮೆಡಿಸಿನ್ ಕೂಡ ಈಗ ಬಿ ಪಿ ಶುಗರ್ ಥೈರಾಯ್ಡು ಇಂಥವೆಲ್ಲ ತಿಂಗಳ್ ಗಟ್ಟಲೆ ಮಾತ್ರೆ ತಗೋಬೇಕಲ್ಲ ಒಂದು ತಿಂಗಳದು ಮಾತ್ರೆಯನ್ನು ನಿಮಗೆ ಕೊಡ್ತಾರೆ ಪ್ರತಿ ತಿಂಗಳು ಹೋಗಿ ನೀವು ಆತರ ಮಾತ್ರೆಯನ್ನ ತಗೋಬಹುದು ಮೊದ್ಲು ಏನ್ ಮಾಡ್ತಿದ್ರಿ ಮಾತ್ರೆ ತೊಗೊಳ್ತಿದ್ರಿ ಬಿಲ್ಲನ್ನು ಅನ್ ತಗೊಂಡು ರಿಎಂಬರ್ಸ್ಮೆಂಟಿಗೆ ಕೊಡ್ತೀರಿ ಅದೇ ರೀತಿ ವಿತ್ ಮೆಡಿಸಿನ್ ಕೂಡ ಕೊಡ್ತಾರೆ ಓಕೆನಾ ಇಲ್ಲಿ ಮ್ಯಾಥ್ಸಲ್ಲಿ ಅದು ತುಂಬ ಒಳಗಡೆ ಚಿಕ್ಕದಿರೋದ್ರಿಂದ ಅಲ್ಲಿ ಇನ್ ಇನ್ಪೇಷಂಟ್ ಎಮರ್ಜೆನ್ಸಿ ಪೇಷೆಂಟು ಮಾತ್ರ ಅವಕಾಶ ಮಾಡಿದ್ದಾರೆ ಸೂಪರ್ ಸ್ಪೆಷಲಿಟಿ ದುರ್ಗಿ ಗುಡಿಯಲ್ಲಿ ಇದ್ದೀರಾ ಅದು ಎನ್ ಟಿ ರೋಡಲ್ಲಿ ಪಿ ಡಿ ಅದು ಬಿಟ್ಟು ಬಸವೇಶ್ವರ ಪಿ ಡಿ ಮತ್ತು ಇನ್ ಪೇಷಂಟು ಐ ಪಿ ಮತ್ತೆ ಸುಬ್ಬಯ್ಯ ಮೆಡಿಕಲ್ ಕಾಲೇಜು ಇನ್ ಪೇಷೆಂಟು ಓ ಪಿ ಡಿ ಆಮೇಲೆ ಶಂಕರು ಅದು ಓ ಪಿ ಡಿ ಮತ್ತು ಐ ಪಿ ದೃಷ್ಟಿ ಹಾಸ್ಪಿಟಲ್ ಕಣ್ಣಿಂದ ಐ ಪಿ ಓ ಪಿ ವಾಸನಾಯ್ಕೆಯರು ಐ ಪಿ ಓ ಪಿ ಭದ್ರಾವತಿಯಲ್ಲಿ ನಿರ್ಮಲಾ ಹಾಸ್ಪಿಟ್ಲ್ ಒಂದಿದೆ ಅದು ಕೂಡ ಒ ಪಿ ಡಿ ಮತ್ತು ಐ ಪಿ ಎರಡೂ ಶ್ರೀದೇವಿಲಿ ಇರುವಂತಹ ಶ್ರೀದೇವಿ ಹಾಸ್ಪಿಟಲ್ ಹೊನ್ನಾಳಿಯಲ್ಲಿರುವಂತಹ ಶ್ರೀದೇವಿ ಹಾಸ್ಪಿಟಲ್ ಕೂಡ ಐ ಪಿ ಅನ್ನು ಕೊಟ್ಟಿದ್ದಾರೆ ತೀರ್ಥಹಳ್ಳಿ ಹತ್ರ ಸರಳದಲ್ಲಿ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ರೆಕಗ್ನೈಸ್ ಆಗಿದೆ ಮಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಅಂತ ಹೇಳಿ ಅಲ್ಲಿ ಬರೀ ಕ್ಯಾನ್ಸರ್ ಅಂತಲ್ಲ ಇ ಎನ್ ಟಿಗೆ ಸಂಬಂಧಪಟ್ಟಂಗೆ ಮತ್ತೆ ಎನಿ ಸರ್ಜರಿ ಅಪಂಡಿಸ್ ಆಗಿರ್ಬೋದು ಫೈಲ್ಸ್ ಈ ಥರ ಚಿಕ್ಕ ಎಲ್ಲ ಸರ್ಜರಿಗಳು ಕೂಡ ನೀವು ಅಲ್ಲಿ ಮಾಡ್ತಾರೆ ಇವೆಲ್ಲವೂ ಕ್ಯಾಶ್ಲೆಸ್ ಅಲ್ಲಿ ಬರುವಂತಹ ಹಾಸ್ಪಿಟ್ಲ್ಗಳು ಇದರಲ್ಲಿ ನೀವೀಗ ಆಲ್ರೆಡಿ ಪಿ ಎಫ್ ನಂಬರ್ ಅನ್ನ ಕೊಟ್ಟರೆ ನೀವು ಟ್ರೀಟ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡ್ಕೋಬಹುದು ಏನು ತೊಂದರೆ ಇಲ್ಲ ಓಕೆನಾ ಹೌದು ಹೌದು ಹಾಸ್ಪಿಟ್ಲಲ್ಲಿ ಫ್ರೀ ಇದೆ ಈಗ ಆಲ್ರೆಡಿ ಎಂ ಯು ಆಗಿರೋದು ಹನ್ನೆರಡು ಇನ್ನೂ ಮಾಡ್ಕೊಳ್ತಾ ಇದೀವಿ ಅದರಲ್ಲಿ ಭರತ್ ಡಯಾಗ್ನಿಸ್ ಸೆಂಟರ್ ಅಂತಿದೆ ಅಂದ್ರೆ ಸ್ಕ್ಯಾನಿಂಗ್ ಬ್ಲಡ್ ಚೆಕ್ಅಪ್ ಎಲ್ಲ ಮಾಡ್ತಾರಲ್ಲ ಆ ಇದು ಸೆಂಟರ್ ಅದು ಅದ್ರ ಜೊತೆಗೆ ಅವರು ಒಪ್ಕೊಂಡಿದ್ದಾರೆ ಎಮ್ ಮಾಡ್ಕೊಳ್ತೀವಿ ಅವಾಗ ನೀವು ಯಾವುದೇ ಹಾಸ್ಪಿಟಲ್ ಅಂದ್ರೆ ಲೋಕಲ್ ಏನಾದ್ರು ಬರ್ಕೊಡ್ತಾರೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ ಬನ್ನಿ ಶಿವಮೊಗ್ಗದಲ್ಲಿ ಅಂತ ಹೇಳಿ ನೀವು ಅಲ್ಲಿ ಹೋಗಿ ಅವಾಗ ಕ್ಯಾಶ್ಲೆಸ್ ಅಲ್ಲಿ ಸ್ಕ್ಯಾನಿಂಗ್ ಮಾಡ್ಕೊಂಡ್ ಬರ್ಬೋದು ಒಂದು ಟೂ ಡೇಸ್ ಅದು ಎಮ್ಓ ಆದ ತಕ್ಷಣ ನಿಮಗೆ ಡಿಸ್ಪ್ಲೇ ಅಲ್ಲಿ ಮತ್ತೊಮ್ಮೆ ಎಲ್ಲ ಸ್ಕ್ಯಾನಿಂಗ್ ಅಲ್ಲಿ ಏನು ಅವೈಲೇಬಲ್ ಇದೆ ಎಲ್ಲ ಸ್ಕ್ಯಾನಿಂಗ್ ಗಳು ಎಲ್ಲಾ ಬ್ಲಡ್ ಚೆಕ್ಅಪ್ ಸಿ ಎಚ್ ರೇಟ್ ಅಲ್ಲಿ ನಮ್ಮ ಮಾಡ್ಕೊಡ್ತಾರ

ಗೆ ಪ್ರಾವಿಷನ್ ಇದೆ ಹಿಂದೆ ಏನಿತ್ತು ಅದೇ ಅಲ್ಲಿ ಗ್ಲಾಸ್ ಕೊಡಲ್ಲ ಅಂದ್ರೆ ದುಡ್ಡು ಕೊಟ್ಟು ಅಲ್ಲಿ ತಗೋಬೇಕು ಆಮೇಲೆ ಬಿಲ್ ತಗೊಂಬಂದು ಮಾಡ್ಕೋಬೇಕು ಅದನ್ನ ಕಂಡು ಆಪರೇಷನ್ ಫ್ರೀ ಲೆನ್ಸ್ ಇದೆಯಲ್ಲ ಲೆನ್ಸ್ ನಾವು ಏನ್ ಪ್ಯಾಕೇಜ್ ಅಲ್ಲಿ ಬರುತ್ತೆ ಆ ಲೆನ್ಸ್ ಹಾಕ್ತೀವಿ ಅಕಸ್ಮಾತ್ ನಿಮ್ಗೆ ಏನಾದ್ರು ಕಾಸ್ಟ್ಲಿ ಲೆನ್ಸ್ ಗಳಿರ್ತವೆ ಫಾರಿನ್ ಲೆನ್ಸ್ ನಿಮಗ್ ಬೇಕಾದ್ರೆ ನಿಮ್ಮ ಕೈಯಲ್ಲಿ ಶಕ್ತಿ ಇದ್ರೆ ಅದನ್ನ ಬೇಕಾದ ನೀವು ಹಾಕ್ಸ್ಕೋಬಹುದು ಬೇರೆನೂ ಅಮೌಂಟ್ ಕೊಟ್ಟು ಹಾಕಿಸ್ಕೋಬೇಕಾದ್ರೆ ಆಮೇಲೆ ಇನ್ ಪೇಷೆಂಟ್ಗೆ ಸೆಮಿ ಡಿಲೆಕ್ಸ್ ಸೆಮಿ ಸ್ಪೆಷಲ್ ವಾರ್ಡ್ ಅವೈಲೇಬಲ್ ಇದೆ ನಮಗೆ ಅಕಸ್ಮಾತ್ ನೀವು ಎಲ್ಲಾದರೂ ನಮ್ಗೆಲ್ಲ ನಂಗೆ ಡಿಲೆಕ್ಸ್ ಬೇಕು ಸ್ಪೆಷಲ್ ವಾರ್ಡ್ ಬೇಕು ಅಂದ್ರೆ ನೀವು ಬೇಕಾದ್ರೆ ಪೇಮೆಂಟ್ ಮಾಡೋದು ಹಾಕೋಬಹುದು ಸೆಮಿ ಸ್ಪೆಷಲ್ ವಾರ್ಡ್ ಸಾಕು ಟ್ವಿನ್ ಬೆಡ್ ಇರುತ್ತೆ ಸಾಕು ನಮಗೆ ಅಂತ ನಾನು ಅನ್ಕೊಂಡಿದ್ದೀನಿ ನಿಮ್ಗೆ ಅದು ಹೆಚ್ಚಿನ ಬೇಕು ಅಂದ್ರೆ ನೀವು ಮಾಡ್ಕೋಬೋದು ಅದನ್ನು ಹೌದು ಎಷ್ಟಾದ್ರೂ ಇದೆ ಆದ್ರೆ ನಾನ್ ಮೆಡಿಕಲ್ ಗ್ಲೌಸ್ ಪ್ಯಾಡರ್ಸ್ ಇಂಥವೆಲ್ಲ ಬರತ್ತಲ್ಲ ಇವೆಲ್ಲ ಸಿಜಿ ಎಚ್ ಎಸ್ ಅಲ್ಲಿ ಬರಲ್ಲ ಇದನ್ನ ಪೇಮೆಂಟ್ ಮಾಡ್ಬೇಕಾಗತ್ತೆ ಅದು ಸರ್ಕ್ಯುಲರ್ ಕೂಡ ಇದೆ ನಾನ್ ಮೆಡಿಕಲ್ ಗ್ಲೌಸ್ ಗಳಿಗೆಲ್ಲ ಪೇಮೆಂಟ್ ಮಾಡಲ್ಲ ನಾವು ಟ್ರೈ ಮಾಡಿದೀವಿ ಎನ್ ಹೆಚ್ ನಿನ್ನೆ ಕೂಡ ಹೋಗಿ ಬಂದಿದೀವಿ ಆಲ್ ಓವರ್ ಕರ್ನಾಟಕ ಎನ್ ಹೆಚ್ ಇಂದ ನಮ್ ಡಿಪಾರ್ಟ್ಮೆಂಟ್ ಇಂದ ಲೆಟರ್ ಹೋಗಿದೆ ಅವ್ರ ಏನ್ ಮಾಡಿದಾರೆ ಯಾವ್ದಾರು ಒಂದು ಸೌಲಭ್ಯ ಕೊಡ್ತೀವಿ ಅದಕ್ಕೆ ಒಪ್ಕೊಡಿ ಅಂತಿದ್ದಾರೆ ನಮ್ಗೆಲ್ಲ ಪೂರ್ತಿ ಎಲ್ಲಾ ಎಲ್ಲ ಏನಿದೆ ಅದೆಲ್ಲವೂ ಸಿಲ್ ಮಾಡ್ಕೊಡಿ ಅಂತ ಹೇಳಿದೀವಿ ಅದೊಂದು ಸ್ವಲ್ಪ ಪ್ರೋಸೆಸ್ ಅಲ್ಲಿ ಇದೆ ನಾವು ಪ್ರಯತ್ನ ಪಡ್ತಾ ಇದೀವಿ ಇನ್ನು ಹೆಚ್ಚು ಹಾಸ್ಪಿಟಲ್ ಗಳನ್ನ ಮಾಡ್ ಸೇರಿಸ್ಬೇಕು ಯಾಕಂದ್ರೆ ಎಂಪ್ಲಾಯ್ಸಿಗೆ ಯಾವ ಹಾಸ್ಪಿಟ್ಲಿಗೆ ಹೋದ್ರು ಟ್ರೀಟ್ಮೆಂಟ್ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ ನಾವು ಅದರ ಪ್ರಯತ್ನದಲ್ಲಿ ಇದೀವಿ ಸೇರಿಸಿದ್ರೆ ನಿಮ್ಗೆ ಇಂಟಿಮೇಷನ್ ಎಮ್ ಆದ ತಕ್ಷಣ ಮತ್ತೆ ಸರ್ಕ್ಯುಲರ್ ಹೊಸದ್ ಬರುತ್ತೆ ನೀವು ಅದ್ರ ನೋಡ್ಕೋಬಹುದು ಸುಬೈ ಡೆಂಟಲ್ ಒಪ್ಕೊಂಡಿದ್ದಾರೆ ಎಮಓ ಆಗಿಲ್ಲ ಇವತ್ತು ಅಥವಾ ನಾಳೆ ಒಳಗೆ ಎಮ್ಓ ಮಾಡ್ಕೊಂತೀವಿ ಶರಾವತಿ ಒಪ್ಕೊಂಡಿಲ್ಲ ಇನ್ನು ಟ್ರೈ ಮಾಡ್ತಾರೆ ಮಾನಸ ಇಲ್ಲ ಮಾನಸಕ್ಕೆ ಒಪ್ಸ್ತೀವಿ ನೋಡೋಣ ಆಯ್ತಾ ಟ್ರೈ ಮಾಡ್ತೀವಿ ಹಾಗೇನಿಲ್ಲ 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 ಜಿ ಎಚ್ ರೇಟ್ ಅಲ್ಲೇ ಅವ್ರು ಬಿಲ್ ಪೇ ಮಾಡ್ತಾರೆ ಒಂದ್ ಲಕ್ಷ ಎಷ್ಟೇ ಬಿಲ್ ಎಚ್ ಎಸ್ ಅಲ್ಲೇ ಮಾಡ್ತಾರೆ ಜಿ ಎಚ್ ಎಸ್ ಅಲ್ಲಿ ಮಾಡೋ ಬಿಲ್ಲಿಗೆ ಲಿಮಿಟೇಷನ್ ಇಲ್ಲ ಎಷ್ಟು ಪೇಮೆಂಟ್ ಬೇಕಾದ್ರು ಡಿಪಾರ್ಟ್ಮೆಂಟ್ ಮಾಡತ್ತ ಆದ್ರೆ ನಾನ್ ಮೆಡಿಕಲ್ ಐಟಮ್ ಅಂದಲ್ಲ ಗ್ಲೌಸ್ ಪ್ಯಾಡ್ಸ್ ಡೈಪರ್ ಇಂಥವ್ ಮಾತ್ರ ಸಿ ಅಲ್ಲಿ ಬರಲ್ಲ ಅದನ್ನ ಎಂಪ್ಲಾಯ್ಸೇ ಕೊಡಬೇಕು ಸರ್ಕ್ಯುಲರ್ ಕೂಡ ಅದಿದೆ ಆಯ್ತಾ ಮಕ್ಕಳ ಹಾಸ್ಪಿಟಲ್ ಮಕ್ಕಳು ಎಂಟಿ ರೋಡ್ ಅಲ್ಲಿ ಇದೆಯಲ್ಲ ಅಲ್ಲಿ ಪೀಡಿಯಡ್ ಸ್ಟೇಷನ್ ಇದಾರೆ ಆಮೇಲೆ ನಾವು ಇಲ್ಲಿ ಯೂನಿಟಿ ಹಾಸ್ಪಿಟಲ್ ಒಂದು ಕೇಳಬೇಕು ಅನ್ಕೊಂಡಿದೀವಿ ನಾವು ಆದ ತಕ್ಷಣ ಲಿಸ್ಟ್ ನಿಮ್ಗೆ ಹೇಳ್ತೀವಿ ಆಯ್ತಾ ಸದ್ಯ ಇವಾಗಿರೋ ಹನ್ನೆರಡು ಹಾಸ್ಪಿಟಲ್ ಮ್ಯಾಕ್ಸ್ ಸೂಪರ್ ಸ್ಪೆಷಲಿಟಿ ಎನ್ ಟಿ ರೋಡಲ್ಲಿರುವ ಮ್ಯಾಕ್ಸ್ ಸುಬ್ಬಯ್ಯ ಮೆಡಿಕಲ್ ಕಾಲೇಜು ಜೈಲ್ ರೋಡ್ ಅಲ್ಲಿರುವ ಸುಬ್ಬಯ್ಯ ಬಸವೇಶ್ವರ ಹಾಸ್ಪಿಟಲು ಕಣ್ಣಿಂದು ಶಂಕರ್ ಹಾಸ್ಪಿಟಲು ದೃಷ್ಟಿ ವಾಸನೈಕೇರು ಭದ್ರಾವತಿಲಿ ನಿರ್ಮಲಾ ಹಾಸ್ಪಿಟಲು ಹೊನ್ನಾಳಿ ಶ್ರೀದೇವಿ ಹಾಸ್ಪಿಟಲು ತೀರ್ಥಹಳ್ಳಿ ಹತ್ರ ಸರಳದಲ್ಲಿ ಬರುವಂತಹ ಮಂಗ್ಳೂರು ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಕ್ಯಾನ್ಸರ್ ಹಾಸ್ಪಿಟಲು ಬಟ್ ಆ ಕ್ಯಾನ್ಸರ್ ಹಾಸ್ಪಿಟಲ್ ಅಲ್ಲಿ ಇ ಎನ್ ಟಿ ಸ್ಪೆಷಲಿಸ್ಟ್ ಇದ್ದಾರೆ ಕಿವಿ ಮೂಗು ಗಂಟ್ಲದ್ದು ಎಲ್ಲ ಸರ್ಜರಿಗಳನ್ನ ಮಾಡ್ತಾರೆ ನೀವು ಅಲ್ಲಿಗೂ ಭೇಟಿ ಕೊಡಬಹುದು ಟೋಟಲ್ ಹನ್ನೆರಡು ಹಾಸ್ಪಿಟಲ್ ಶಿವಮೊಗ್ಗದಲ್ಲಿ ಇದೆ ಇಡೀ ಕರ್ನಾಟಕದಲ್ಲಿ ಇನ್ನೂರ ಎಪ್ಪತ್ಮೂರು ಹಾಸ್ಪಿಟಲ್ ರೆಕಗ್ನೈಸ್ ಆಗಿದೆ ಎಂ ಡಿ ಸಾಹೇಬ್ ಹೇಳಿದ ಐನೂರಕ್ಕೆ ತಲುಪಿಸಬೇಕು ಅಂತ ಹೇಳಿ ಹಾಗೂ ನಾವು ಎಲ್ಲ ಪ್ರಯತ್ನದಲ್ಲಿ ಇದೀವಿ ಎಲ್ಲ ಹಾಸ್ಪಿಟಲ್ ಸೇರಿಸಬೇಕು ಇದರಲ್ಲಿ ಅನ್ನೋ ಪ್ರಯತ್ನದಲ್ಲಿ ಇದೀವಿ ಹೋಗಿದೀವಿ ಅಪ್ರೋಚ್ ಮಾಡಿದ್ವಿ ಅವ್ರು ಒಪ್ಕೊಂಡಿಲ್ಲ ನೋಡೋಣ ಮುಂದೆ ಇದ್ರಲ್ಲಿ ದಿನಗಳಲ್ಲಿ ಯಾಕಂದ್ರೆ ಕೆಲವರಿಗೆ ಏನಿದೆ ಕ್ಯಾಶ್ ಪ್ರಾಬ್ಲಮ್ ಅಂದ್ರೆ ಪೇಮೆಂಟ್ ಆಗುತ್ತಾ ಇಲ್ಲೋ ಡಿಪಾರ್ಟ್ಮೆಂಟ್ ಇಂದ ಅನ್ನೋದೊಂದಿದೆ ನಾವು ಈಗ ತಕ್ಷಣ ಮೇಡಮ್ ಎಂ ಡಿ ಅವ್ರ ಇನ್ಸ್ಟ್ರಕ್ಷನ್ ಮೇಲೆ ಮೊನ್ನೆ ಆಗಿರೋ ಓ ಪಿ ಡಿಗೆ ನಿನ್ನೆ ಪೇಮೆಂಟ್ ಆಗಿದೆ ಸೊ ಈಗ ಪೇಮೆಂಟ್ ಕರೆಕ್ಟಾಗಿ ಆಗ್ತಿದೆ ಅಂತ ಗೊತ್ತಾದ್ರೆ ಹಾಸ್ಪಿಟಲ್ ಅವ್ರು ಇನ್ನೂ ಹೆಚ್ಚಿಗೆ ಒಪ್ಕೊಳ್ತಾರೆ ನಾವು ಒಪ್ಸೋ ಪ್ರಯತ್ನ ಮಾಡ್ತೀವಿ ಆಯ್ತಾ ಮಕ್ಕಳು ಇಪ್ಪತ್ತೈದು ವರ್ಷ ಆಗಿರೋರಿಗೆ ಇಲ್ಲ ಮೇಡಮ್ ಅವರೇ ಇಲ್ಲ ಇಪ್ಪತ್ತೈದು ವರ್ಷ ಒಳಗಿರೋರಿಗೆ ಮಾತ್ರ ಮದುವೆ ಆಗಿದ್ರು ಇಲ್ಲ ಇಲ್ಲ ನಿನ್ ಮಮ್ಮಕ್ಳು ಬಿಡು ಏ ಕೊಟ್ಟರು ಕೊಡ್ಲಿ ಬಿಡ ಏನಿನ್ನ ಐ ಹೇಳಿ ನೀನು ಕರ್ಕೊಂಬಂದ್ಬಿಡ ಮಾಮಾ